14 ಕ್ಷೇತ್ರದಲ್ಲಿ 247 ಕದನ ಕಲಿಗಳ ಅದೃಷ್ಟ ಪರೀಕ್ಷೆ. ಕಾಂಗ್ರೆಸ್ ದೋಸ್ತಿ ಅಭ್ಯರ್ಥಿಗಳ ಮಧ್ಯೆ ಲೋಕ ಹಣಾಹಣಿ. ಬೆಳಗ್ಗೆ 7ರಿಂದ ಸಂಜೆ 6ರವರೆಗೂ ನಡೆಯಲಿರುವ ಮತದಾನ. ರಾಜ್ಯದಲ್ಲಿ ಮೊದಲ ಹಂತದ ಮತದಾನಕ್ಕೆ ಕ್ಷಣಗಣನೆ. ಬೆಂಗಳೂರು ಸೇರಿದಂತೆ 14 ಕ್ಷೇತ್ರಗಳಲ್ಲಿ ಚುನಾವಣಾ ಆಯೋಗ ತಯಾರಿ. ಮಹಿಳೆಯರಿಗೆ ಸಖಿ ಬೂತ್, ಎಲ್ಲೆಡೆ ಹೈ ಅಲರ್ಟ್. ಉತ್ತರದಲ್ಲಿ ಕಾಂಗ್ರೆಸ್ ಬಿಜೆಪಿ ನಾಯಕರ ಮತಬೇಟೆ. ಗದಗ, ಹಾವೇರಿ, ಹುಬ್ಬಳ್ಳಿಯಲ್ಲಿ ಸಿದ್ದು ಮತ ಶಿಕಾರಿ. ಬೀದರ್, ದಾವಣಗೆರೆಯಲ್ಲಿ ರಾಜಾಹುಲಿ ಫ್ಯಾಮಿಲಿ ಪ್ರಚಾರ. ನೇಹಾ ಮನೆಗೆ ಸಿದ್ದರಾಮಯ್ಯ ಭೇಟಿ, ಸಾಂತ್ವನ. ನಿರಂಜನ್ ಕುಟುಂಬಸ್ಥರಿಂದ ಮಾಹಿತಿ ಪಡೆದ ಸಿಐಡಿ. ಅವನನ್ನ ಕೊಂದು ನನ್ನ ಮಗಳಿಗೆ ಅರ್ಪಣೆ ಮಾಡ್ತೀನಿ ಎಂದು ತಂದೆ ಶಪಥ.